ನಮ್ಮೂರ ಕಾಯೋ ದೊರೆಯೇ ನಿನಗೆ.
ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವಿವತ್ತಿದ್ದೀವಿ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮದ ಶ್ರೀ ಮಾರುತಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ.
ಈ ಸ್ವಾಮಿಯ ಒಂದು ಸ್ವಾಮಿಯನ್ನು ಈ ದೇವಾಲಯದ ಮೊದಲಿಗೆ ಈ ದೇವಾಲಯದ ಹಿಂಭಾಗಕ್ಕೆ ಅರಳಿ ಮರ ಅಂತ ಇತ್ತು ದೇವಸ್ಥಾನದಲ್ಲಿ. ಆ ಅರಳಿ ಮರದ ಬುಡಕ್ಕೆ ಈ ದೇವಾಲಯವನ್ನು ಕಟ್ಟಿದ್ದಾರೆ. ಇದು ಸಹಿತ ಪುರಾತನ ಮೊದಲಿಗಿದಿರ್ತಕ್ಕಂಥ ದೇವಾಲಯವನ್ನೇ.
ಇದ್ರ ಹೆಸರೇನ್ರಿ ದೇವ್ರದ್ದು?
ಇದಕ್ಕೆ ನಾಲ್ಕು ಮುಖದ ಚೌಡವ ಅಂತ ಕರೀತಾರೆ.
ದೇವರಾಜರೇ, ಈಗ ಇದ್ರ ಬಗ್ಗೆ ಎಲ್ಲ ಹೇಳಿದ್ರಿ, ಎಷ್ಟು ಸೂಕ್ಷ್ಮವಾಗಿ ಇದು ಈ ಒಂದು ದೇವಸ್ಥಾನವನ್ನು ಕೆತ್ತಿರ್ಬೋದು ಆಗಿನ ಕಾಲದಲ್ಲಿ ಅಂತ ನೀವು ನೋಡ್ಬೋದು ವೀಕ್ಷಕರೇ.
ಇನ್ನೊಂದು ಸರ್, ಇದು ಏನಾಗುತ್ತೆ ಅಂದರೆ ಭಕ್ತಾದಿಗಳಿಗೆ ಎಷ್ಟೇ ಹೇಳಿದ್ರು ಕೇಳೋದಿಲ್ಲ. ದೇವಸ್ಥಾನವನ್ನು ಸ್ವಚ್ಛ ಇಟ್ಕೊಳ್ಬೇಕು. ನೋಡಿ, ಹೊಗೆಯನ್ನು ಮಾಡ್ತಾರೆ. ಇದು ಸ್ವಚ್ಛಗೊಳಿಸಿತ್ತು. ಈಗ 2019ರಲ್ಲಿ ಬೇಲೂರು ಇದರಿಂದ ಒಂದು ಮಷೀನನ್ನು ಕರೆಸಿ ತರಿಸಿ ಅದರಿಂದ ಉಸುಬು ಇದರ ಮೂಲಕವಾಗಿ ಎಲ್ಲ ಕ್ಲೀನ್ ಮಾಡಿಸಿತ್ತು, ಸ್ವಚ್ಛ ಇತ್ತು.
ಹ್ಞೂ ರೀ.
ಮತ್ತೆ ಭಕ್ತಾದಿಗಳಿಗೆ ಎಷ್ಟೇ ಹೇಳಿದ್ರು ಊದುಬತ್ತಿ ಮತ್ತು ದೀಪಗಳನ್ನು ಹಚ್ಚಬೇಡ್ರಿ ಅಂದರು.
ಇಲ್ಲಿ ನೋಡ್ರಿ ವೀಕ್ಷಕರೇ, ಇಲ್ಲಿ ಕುಂಕುಮವನ್ನು ಹಚ್ಚೋದಾಗಿರಲಿ, ನೋಡ್ರಿ ಯಾವ ರೀತಿ ಸ್ವಚ್ಛತೆ ಇದು ಮಾಡಿದ್ದಾರೆ ಅಂತ. ವೀಕ್ಷಕರು ಈಗ ನೋಡಿರ್ಬೋದು, ಈ ದೇವಸ್ಥಾನಕ್ಕೆ ನೀವು ಬಂದಿರ್ಬೋದು. ವೀಕ್ಷಕರಲ್ಲಿ ಒಂದು ಮನವಿ ಏನಂದರೆ, ಈ ಥರ ಬಂದು ಈ ಥರ ಮಾಡೋದೆಲ್ಲ ಸರಿಯಾಗೋದಿಲ್ಲ. ದಯವಿಟ್ಟು ಈ ದೇವಸ್ಥಾನವನ್ನು ಸ್ವಚ್ಛತವಾಗಿ ಇಟ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೀವಿ.
ಸರ, ಇದು ನಮ್ಮ ಆಸ್ತಿ ಅಂದರೆ ನಾವು ಸ್ವಚ್ಛತೆ ಇಟ್ಕೊಂಡ್ರೆ ಮಾತ್ರ ಸ್ವಚ್ಛ ಇರುತ್ತೆ. ನಾವು ಒಬ್ರು ಯಾರಾದ್ರೂ ಸ್ವಚ್ಛ ಇಡೋಕೆ ಆಗಂಗಿಲ್ಲ. ಇದು ಸಾರ್ವಜನಿಕರ ಆಸ್ತಿ ಆಗಿರೋದ್ರಿಂದ ಸಾರ್ವಜನಿಕರು ಎಲ್ಲರೂ ಇದನ್ನು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು. ದಯಮಾಡಿ ಯಾರು ಈ ದೇವಸ್ಥಾನದ ಒಳಗಡೆ ಬರುವಾಗ ಊದುಬತ್ತಿಗಳನ್ನು, ದೀಪಗಳನ್ನು ತಂದು ಇಲ್ಲಿ ಹಚ್ಚಿ ಬೆಳಿಗ್ಗೆ ಇಲ್ಲೇ ಇಡುವುದನ್ನು ಮಾಡಬಾರ್ದು. ಅದಕ್ಕಾಗಿ ಹೊರಗಡೆ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದಾರೆ. ಅಲ್ಲಿ ಒಯ್ದು ಅವುಗಳನ್ನು ಇಟ್ಟು ಒಂದು ದೇವಸ್ಥಾನದ ಪರಿಸರವನ್ನು, ಸ್ವಚ್ಛತೆಯನ್ನು ಅವರೆಲ್ಲ ಕಾಪಾಡಿಕೊಂಡಾಗ ಮಾತ್ರ ಇಂತಹ ದೇವಾಲಯಗಳು ಇನ್ನೂ ಹೆಚ್ಚು ಹೆಚ್ಚು ಕಾಲ ಜೀವಂತವಾಗಿರಲಿಕ್ಕೆ ಸಾಧ್ಯವಿದೆ.
ದೇವರಾಜ್ ಅವರೇ, ಈಗ ಈ ಒಂದು ದೇವಸ್ಥಾನದ ಬಗ್ಗೆ ಹೇಳಿದ್ರಿ, ಬನ್ನಿ ಈಗ ಹೊರಗಡೆ ಹೋಗಿ ತೋರಿಸ್ರಿ ಯಾವ ರೀತಿ ಏನು ಅಂತ.
ಬನ್ನಿ ಹೋಗೋಣ.
ದೇವರಾಜ್ ಅವರೇ, ಈ ದೇವಸ್ಥಾನದಲ್ಲಿ ಒಂದು ತಕ್ಕಡಿ ಹಾಕಿದ್ರಲ್ಲ, ಯಾಕೆ ಅಂತ ಕೇಳ್ಬೋದಾ?
ಇದೆ ಸರ್, ಇದು ಹೇಳಿದ್ವಲ್ಲ ಆಗಲೇ, ಇಲ್ಲಿ ಪ್ರತಿ ವರ್ಷ ಮಹಾನವಮಿಯ ವಿಜಯದಶಮಿ ಹಬ್ಬದ ಶ್ರವಣ ನಕ್ಷತ್ರದ ಮಕ್ಕಳಾಗದೇ ಇರತಕ್ಕಂಥ ಮಹಿಳೆಯರಿಗೆ ಸಂತಾನ ಫಲ ಪ್ರಸಾದ ಕೊಡ್ತೀವಿ ಅಂತ ಹೇಳಿ ಆ ಪ್ರಸಾದ ತೆಗೆದುಕೊಂಡು ಹೋಗಿರ್ತಕ್ಕಂಥ ಮಹಿಳೆಯರಿಗೆ ಅವರಿಗೆ ಆ ಮಕ್ಕಳು ಆದ ನಂತರ ಈ ದೇವಸ್ಥಾನಕ್ಕೆ ಬಂದು ಮಗುವಿನೊಂದಿಗೆ ಬಂದು ಆ ಮಗುವಿಗೆ ತುಲಾಭಾರ ಸೇವೆಗಳನ್ನು ಕೊಟ್ಟು ಹೋಗ್ತಾರೆ. ಕಾಯಿ ತೂಕ ಕೊಡ್ಬೋದು, ನಾಣ್ಯ ತೂಕ ಕೊಡ್ತಾರೆ, ಅಂದರೆ ಡ್ರೈ ಫ್ರೂಟ್ಸ್ ಕೊಡ್ತಾರೆ, ಸಕ್ಕರೆ, ಬೆಲ್ಲ, ಅಕ್ಕಿ, ಹೀಗೆ ಅನೇಕ ರೀತಿಯ ಒಂದು ತುಲಾಭಾರವನ್ನು ಮಗುವಿಗೆ ಕೊಡ್ತಾರೆ. ಅದಕ್ಕಾಗಿ ಹಾಕಿರ್ತಕ್ಕಂಥ ಒಂದು ತುಲಾಭಾರದ ತಕ್ಕಡೆ ಇದು.
ಬರ್ರಿ ಮುಂದೆ ತೋರಿಸ್ರಿ ಅವರು.
ಅದೇ ಸರ್, ಇದು ಕಾರ್ತಿಕ ಹಚ್ಚತಕ್ಕಂಥ ಒಂದು ಸ್ಟ್ಯಾಂಡು. ಈ ಕಾರ್ತಿಕವನ್ನು ಹೇಳಿದ್ವಲ್ಲ ಆಗಲೇ, ಈ ವಿಘ್ನೇಶ್ವರ ಸ್ವಾಮಿ ಹೊಂಡದಲ್ಲಿ ಹೋಗಿ ಪ್ರತಿಷ್ಠಾಪನೆ ಆಗಿ ತದನಂತರ ತೆಪ್ಪೋತ್ಸವದ ಮೂಲಕವಾಗಿ ಅಂದರೆ ಹೊಸಲವಣಿಯ ತ್ರಯೋದಶಿ ತಿಥಿಯಂದು ಆಂಜನೇಯ ಮತ್ತು ವಿಘ್ನೇಶ್ವರನನ್ನು ದರ್ಶನ ಮಾಡ್ತೀವಿ ಅಂತ ಹೇಳಿ ಆವತ್ತಿನ ದಿವಸ ಸಾಯಂಕಾಲ ಅಂದರೆ ತ್ರಯೋದಶಿ ತಿಥಿಯ ಮೊದಲ ಹೊಸಲವಣಿಯ ಮೊದಲ ದಿನದಂದು ಈ ಒಂದು ಕಾರ್ತಿಕವನ್ನು ಹಚ್ಚಿ ನಂತರ ರಾತ್ರಿ ಪೂರ್ತಿ ಮೆರವಣಿಗೆ ಮೂಲಕ ಆ ತೆಪ್ಪೋತ್ಸವವನ್ನು ಮಾಡಿ ಈ ಸ್ವಾಮಿಗೆ ದರ್ಶನವನ್ನು ಮಾಡಿಸ್ತೀವಿ, ವಿಘ್ನೇಶ್ವರನ ದರ್ಶನ.
ಹೌದನ್ರಿ, ಬರ್ರಿ. ಇದೇನ್ರಿ ಇದು ಮಂಟಪ?
ಇದು ಬನ್ನಿ ಮಂಟಪ ಅಂತಾರೆ. ಬನ್ನಿ ಮಂಟಪ ಅಂದರೆ ಈ ಮಹಾನವಮಿಯ ದಿವಸ ದೇವರನ್ನ ಬನ್ನಿ ಮುಡಿಯೋದಕ್ಕಾಗಿ ಕುದುರೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಕುದುರೆಯ ಒಂದು ವಾಹನದ ಮೇಲೆ ಬನ್ನಿ ಮುಡ್ಲಿಕ್ಕೆ ಹೋಗ್ತಾನೆ ಆಂಜನೇಯ. ಆ ಸಂತಾನ ಫಲದ ಪ್ರಸಾದವನ್ನು ಕೊಟ್ಟ ನಂತರ ದೇವರನ್ನ ಬನ್ನಿ ಮುಡಿಯಕ್ಕೆ ಕರ್ಕೊಂಡು ಹೋಗುತ್ತೆ. ಆ ದೇವರ ಬನ್ನಿ ಮುಡಿದು ಬಂದ ನಂತರ ದೇವರನ್ನ ಈ ಬನ್ನಿ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಿ ಕುಳ್ಳಿರಿಸಿ ಬಂದಿರತಕ್ಕಂಥ ಗ್ರಾಮದ ಎಲ್ಲ ಭಕ್ತಾದಿಗಳು ಇಲ್ಲಿಯೇ ದೇವರಿಗೆ ಹಣ್ಣು ಕಾಯಿ ನೈವೇದ್ಯವನ್ನು ಮಾಡಿಕೊಂಡು ಹೋಗತಕ್ಕಾಗಿ ಮಾಡಿರ್ತಕ್ಕಂಥ ಬನ್ನಿ ಮಂಟಪ.
ಹೌದನ್ರಿ.
ಹೌದು.
ಇದೇನ್ರಿ ಇದು ಬಿಲ್ಡಿಂಗ್ ಇಲ್ಲಿದೆ ಅಲ್ಲ?
ಇದು ಭಕ್ತರು ಬಂದು ಉಳಿದುಕೊಳ್ಳುವುದಕ್ಕಾಗಿ ಒಂದು ಸರ್ಕಾರದ ಅನುದಾನದಲ್ಲಿ, ಶಾಸಕರ ಅನುದಾನದಲ್ಲಿ ಯಾತ್ರಿಕರ ನಿವಾಸ ಅಂತ ಹೇಳಿ ಈ 4 ಕೊಠಡಿಗಳನ್ನು ನಿರ್ಮಾಣ ಮಾಡಿಸಿಕೊಟ್ಟಿದ್ದಾರೆ. ಆ ಸರ್ಕಾರದ ವೆಚ್ಚದಲ್ಲಿ ಬಂದಿರತಕ್ಕಂಥ ಒಂದು ಕಟ್ಟಡ ಇದು. ಇದು ಸಹಿತ 2019ರಲ್ಲಿ ಉದ್ಘಾಟನೆಗೊಂಡಿದೆ.
ಹಾಂ ರೀ. ಇದೇ ದೇವಸ್ಥಾನ ರೀ ಇದು?
ಇದು ಬಸವಣ್ಣ ದೇವರ ದೇವಸ್ಥಾನ, ಅಂದರೆ ಊರಿನ ಒಳಗಡೆ ಮುಖವಾಗಿರ್ತಕ್ಕಂಥ ಬಸವಣ್ಣ ದೇವರ ದೇವಸ್ಥಾನ.
ಇದು ಯಾವಾಗ ಕಟ್ಸಿದ್ರಿ ಗೋಪುರ?
ಇದು ದೇವಸ್ಥಾನ ಎಂದು ಉದ್ಭವ ಐತೆ ಅಂದೇ ಕಟ್ಟಿರ್ತಕ್ಕಂಥ ಗೋಪುರ. ಆದರೆ ಅಂದು ಮಣ್ಣಿನಿಂದ ಕಟ್ಟಡ ಆಗಿತ್ತು. ಈಗ ಮತ್ತೆ ಅದನ್ನು ನವೀಕರಣಗೊಳಿಸಲಾಗಿದೆ.
ಹ್ಞೂ ಬರ್ರಿ.
ಇದಷ್ಟು ದೇವಸ್ಥಾನದ ಆವರಣ ಏನ್ರಿ?
ಹೌದು, ಇದೆಲ್ಲ ದೇವಸ್ಥಾನದ ಆವರಣ.
ಮತ್ತು ಇದೇನ್ರಿ ಇದು?
ನೋಡಿ, ಇದು ದೇವರ ಸ್ನಾನವನ್ನು ಮಾಡಿಸಿರ್ತಕ್ಕಂಥ ನೀರು ಇಲ್ಲಿ ಬಂದು ಶೇಖರಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಅಂದಿನ ಕಟ್ಟಡ ಮಾಡ್ತಕ್ಕಂಥವ್ರು ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಬಚ್ಚಲ, ದೇವರ ಮೈ ತೊಳೆದಂಥ ನೀರು ಬಂದು ಬೀಳ್ತಕ್ಕಂಥ ಬಚ್ಚಲ.
ಇದೇನ್ರಿ ಸಾಲ್ ನೀವು ತೋರಿಸಿದ್ದು ಆಗಲೇ?
ಹಾ, ಇದು ಭಕ್ತಾದಿಗಳು ಬರ್ತಾರೆ, ಅವರಿಗೆ ನೆರಳು ಅದು ಬೇಕು ಅಂತ ಹೇಳಿ ಈ ಮೇಲೆ ಈ ತಗಡಿನ ಒಂದು ಮೇಲ್ಛಾವಣಿಯನ್ನು ಸಹಿತ ದೇವಸ್ಥಾನದ ಸುತ್ತಲೂ ಮಾಡಿಸಿದ್ದೇವೆ.
ಭಕ್ತಾದಿಗಳು ಬಂದು ಇದು ಮಾಡೋದಕ್ಕೆ ಇದೆ. ಮತ್ತು ತೇರಿಂಗಲ್ ಏನ್ರಿ ಇವು?
ಇದು ಮೊದಲಿಗೆ ಈ ಶಾಂತೇಶಿ ಸ್ವಾಮಿಯ ಒಂದು ಇನ್ನೊಂದು ಕಾರ್ಯಕ್ರಮ ಈ ದವನದ ಹುಣ್ಣಿಮೆಯ ಹನುಮ ಜಯಂತಿ ದಿವಸ ಜರುಗುತ್ತೆ. ಅಂದಿನ ದಿವಸ ರಥೋತ್ಸವವನ್ನು ಮಾಡಲಾಗುತ್ತೆ ಶಾಂತೇಶ ಸ್ವಾಮಿಯ. ಮೊದಲಿಗೆ ಹಳೆಯ ರಥೋತ್ಸವ ಇತ್ತು, ಹಳೆಯ ರಥೋತ್ಸವದ ಗಾಲಿಗಳು. ಈಗ ಹೊಸದಾಗಿರ್ತಕ್ಕಂಥ ತೇರನ್ನು ಮಾಡಿಸಿದ್ದೇವೆ. ಅದು ದೇವಸ್ಥಾನದ ಮುಂಭಾಗದಲ್ಲಿದೆ. ಅದಕ್ಕೆ ಒಂದು ಮನೆಯ ವ್ಯವಸ್ಥೆ ಇಲ್ಲದ್ರಿಂದ ಈಗ ಸದ್ಯದಲ್ಲಿ ರಸ್ತೆಯಲ್ಲಿ ನಿಲ್ಲಿಸಲಾಗಿದೆ. ಇದು ಹಳೆ ಗಾಲಿ, ಈಗ ಸದ್ಯ ಹಂಗೆ ಇದ್ದು.
ಇವೆಲ್ಲ ಏನ್ರಿ ಮತ್ತೆ ಈ ದೇವಸ್ಥಾನ ದೇವರು?
ಈ ದೇವಸ್ಥಾನದ ಸುತ್ತಮುತ್ತ ಅವಾಗ ಅನೇಕ ದೇವರುಗಳು ಸಹಿತ ಇದ್ದು, ಗಂಜಿ ಪಿಳಿಯೋದು ಬೆಳೆದಿರ್ತಕ್ಕಂಥ ಸ್ಥಳ ಇತ್ತಿದು. ಆ ನಿಟ್ಟಿನಲ್ಲಿ ಇದನ್ನ ನವಗ್ರಹಗಳು ಇವು ಮೊದಲಿಗೆ.
ಹ್ಞೂ ರೀ.
ಈ ನವಗ್ರಹಗಳನ್ನ ಒಂದೆಡೆ ಶ್ರೀ ಆಂಜನೇಯ ಸ್ವಾಮಿ ಇರ್ತಕ್ಕಂಥ ದೇವಾಲಯದಲ್ಲಿ ನವಗ್ರಹಗಳು ಇರಬೇಕು, ಅವರಿಬ್ಬರ ಒಂದು ದರ್ಶನವೂ ಸಹಿತ ಆಗ್ಬೇಕು ಅನ್ನೋ ಒಂದು ಇದರಿಂದ ಇಲ್ಲಿ ನವಗ್ರಹಗಳ ಒಂದು ಪ್ರತಿಷ್ಠಾಪನೆ ಸಹಿತ ಇದೆ.
ಹ್ಞೂ ರೀ. ಇಲ್ಲಿ ಮಳೆ ಇದು ಬೀಳ್ಬಾರ್ದು ಅಂತ,
ಏನ್
ಪಕ್ಷಿಗಳೆಲ್ಲ ಹೋಗ್ಬಾರ್ದು ಅಂತ ಹೇಳಿ ಇದೊಂದು ಇದು ಮಾಡಿದಾರಲ್ಲ.
ಅಂದ್ರೆ ಅದೇ ಜಾಲರಿ ವ್ಯವಸ್ಥೆಯನ್ನು ಮಾಡಿದೆ. ಅಂದ್ರೆ ಈ ಒಂದು ಮೂರ್ತಿಯನ್ನ ಇತರೆ ಯಾರು ಮುಟ್ಟಬಾರ್ದು. ಆಕ್ಚುಲಿ ಹೆಣ್ಮಕ್ಳು ಅವರು ಇದಾರಲ್ಲ, ಈ ನವಗ್ರಹಗಳ ಹತ್ರ ಹೋಗಿ ಆ ಮೂರ್ತಿಗಳನ್ನು ಮುಟ್ಟಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಸುತ್ತಲೂ ಜಾಲರಿ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಮತ್ತು ಇದು ಯಾವ ದೇವಸ್ಥಾನ ರೀ ಸಣ್ಣದಿದೆಯಲ್ಲ?
ಈ ದೇವಸ್ಥಾನ ಈ ಒಂದು ಆಂಜನೇಯ ದೇವಸ್ಥಾನದ ಮೂಲತಃ ಇರ್ತಕ್ಕಂಥ ದೇವಾಲಯವೇ ಈ ಒಂದು ಲಕ್ಷ್ಮೀ ನಾರಾಯಣ ನರಸಿಂಹ ಸ್ವಾಮಿಯ ದೇವಸ್ಥಾನ ಅಂತ ಹೇಳ್ತಾರೆ ಇದಕ್ಕೆ.
ಹ್ಞೂ ರೀ.
ಈ ಸ್ವಾಮಿಯ ಒಂದು ಸ್ವಾಮಿಯನ್ನು ಈ ದೇವಾಲಯದ ಮೊದಲಿಗೆ ಈ ದೇವಾಲಯದ ಹಿಂಭಾಗಕ್ಕೆ ಅರಳಿ ಮರ ಅಂತ ಇತ್ತು ದೇವಸ್ಥಾನದಲ್ಲಿ. ಆ ಅರಳಿ ಮರದ ಬುಡಕ್ಕೆ ಈ ದೇವಾಲಯವನ್ನು ಕಟ್ಟಿದ್ದಾರೆ. ಇದು ಸಹಿತ ಪುರಾತನ ಮೊದಲಿಗಿರ್ತಕ್ಕಂಥ ದೇವಾಲಯವನ್ನೇ, ಈ ಹೊಸದಾಗಿ ಏನು ನಿರ್ಮಾಣ ಮಾಡಿದ್ದಲ್ಲ, ಮೊದಲಿಗಿರ್ತಕ್ಕಂಥ ಮೂರ್ತಿನೇ ಇದು.
ಹ್ಞೂ ರೀ. ಇವು ನಾಗರ ಕಲ್ಲುಗಳು ಏನ್ರಿ ಇವು?
ಇವೆಲ್ಲವೂ ಸಹಿತ ಅಂದಿನ ಕಾಲದಲ್ಲಿಯೇ ಕೆತ್ತನೆ ಮಾಡಿರ್ತಕ್ಕಂಥ ನಾಗರ ಕಲ್ಲುಗಳು ಇವೆಲ್ಲ. ಇವುಗಳನ್ನು ಸಹಿತ ದೇವಸ್ಥಾನ ಸುತ್ತಮುತ್ತ ಅಲ್ಲಲ್ಲೇ ಇದ್ವು. ಅವೆಲ್ಲವನ್ನ ಒಂದು ಕಡೆ ಕ್ರೋಢೀಕರಿಸಿ ಆ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹೌದನ್ರಿ?
ನಾಗದೇವರ ದೇವತೆಗಳು.
ಹ್ಞೂ, ಬರ್ರಿ.
ಇದು ಈ ಗ್ರಾಮದ ಪ್ರಮುಖ ದೇವತೆ ಅಂತ ಹೇಳ್ಬೋದು ಇದನ್ನ. ಯಾಕಂದ್ರೆ ಇದು ದೇವಾಲಯ ಯಾವಾಗಿದೆ ಅವಾಗಿಂದನೂ ಸಹಿತ ಈ ಮೂರ್ತಿ ಈ ದೇವಸ್ಥಾನದ ಈ ಕಡೆ ಸೈಡು ಇತ್ತು. ಅಂದ್ರೆ ಬನ್ನಿ ಸರ್ ನೋಡಿ, ಇದಕ್ಕೆ ನಾಲ್ಕು ಮುಖಗಳಿವೆ.
ಇದ್ರ ಹೆಸರೇನ್ರಿ ದೇವ್ರದ್ದು?
ಇದಕ್ಕೆ ನಾಲ್ಕು ಮುಖದ ಚೌಡವ್ವ ಅಂತ ಕರೀತಾರೆ.
ಹ್ಞೂ ರೀ.
ಅಂದ್ರೆ ಚತುರ್ಮುಖ ಬ್ರಹ್ಮ ಅಂತ ಏನು ಅಂತ ಕರೀತಾರಲ್ಲ, ಅದೇ ರೀತಿಯಲ್ಲಿ ಚತುರ್ಮುಖ ನಾಲ್ಕು ಮುಖಗಳುಳ್ಳಿರ್ತಕ್ಕಂಥ ಗ್ರಾಮ ದೇವತೆ ಚೌಡವ್ವ.
ಹ್ಞೂ ರೀ.
ಈ ಚೌಡವ್ವ ಇರ್ತಕ್ಕಂಥ ಗ್ರಾಮಗಳಲ್ಲಿ ಮಾರಿ ಜಾತ್ರೆಗಳನ್ನ ಮಾಡುವುದಿಲ್ಲ ಅಂತ ಒಂದು ಹೇಳ್ತಾರೆ. ಆ ವಿಷಯವನ್ನು ನಾವು ಕೇಳಿದ್ರೆ ನಮ್ಮಲ್ಲಿ ಸಹಿತ ಅಂತ ಮಾರಿ ಜಾತ್ರೆಗಳನ್ನ ಮಾಡೋದಿಲ್ಲ. ಬೇರೆ ಕಡೆ ಆಗ್ತಕ್ಕಂಥ ಸಮಯದಲ್ಲಿ ಇಲ್ಲಿ ಒಂದು ಜಾತ್ರೆಯನ್ನು ಮಾಡ್ತಾರೆ. ಅದರದೇ ನಮ್ಮದೇ ಆಗಿರ್ತಕ್ಕ ನಮ್ಮ ಗ್ರಾಮದೇ ಆಗಿರ್ತಕ್ಕಂಥ ಮಾರಿ ಜಾತ್ರೆಯನ್ನು ಮಾಡೋದಿಲ್ಲ.
ಹೌದನ್ರಿ?
ಹೌದು.
ಬರ್ರಿ ಮುಂದೆ ಹೋಗೋಣ. ಇವೆಲ್ಲ ಯಾವ ರೂಮ್ಗಳು ರೀ ಇವು?
ಇದು ಮೊದಲಿಗೆ ಈ ದೇವಸ್ಥಾನದಲ್ಲಿ ಹಳೆಯದಾಗಿ ಮಣ್ಣಿನಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಮೇಲ್ಗಡೆ ಕರಿ ಹಂಚಿನಿಂದ ಹೊದಿಕೆಯನ್ನು ಮಾಡಿರ್ತಕ್ಕಂಥ ಅಡಿಗೆ ಮನೆಗಳು, ಸಾಮಗ್ರಿಗಳನ್ನು ಸ್ಟೋರ್ ಮಾಡ್ತಕ್ಕಂಥವು, ಈ ಊಟದ ಹಾಲು ಹಿಂಗೆಲ್ಲ ಇದ್ದವು.
ಹ್ಞೂ ರೀ.
ಅವೆಲ್ಲವನ್ನ ತೆಗೆದು ಈ ಆಧುನಿಕ ಯುಗಕ್ಕೆ ತಕ್ಕಂತೆ ಒಂದು ತಗಡಿನ ಹಾಕಿ ಅಡಿಗೆ ಮನೆಯನ್ನು ನಿರ್ಮಾಣಗೊಂಡಿದ್ರು. ಈಗ ಅವು ಸಹಿತ ಸ್ವಲ್ಪ ಶಿಥಿಲಗೊಂಡಿವೆ. ಅವನ್ನು ಸಹಿತ ಈಗ ಮುಂದೆ ಸರ್ಕಾರದ ಒಂದು ಅನುದಾನದ ಮೂಲಕವಾಗಿ ಭಕ್ತರ ನೀಡ್ತಕ್ಕಂಥ ದೇಣಿಗೆಗಳಿಂದ ಹೊಸ ನವೀಕರಿಸಿ ಹೊಸ ಒಂದು ಅಡಿಗೆ ಮನೆಗಳನ್ನು ಕಟ್ಟಬೇಕು ಅನ್ನೋ ಉದ್ದೇಶ ಇದೆ. ಇಲ್ಲಿ ಇನ್ನೂ ಭಕ್ತರ ಅನುಕೂಲಕ್ಕಾಗಿ ಕಲ್ಯಾಣ ಮಂಟಪ ಆಗಬೇಕು. ಅವೆಲ್ಲವೂ ಸಹಿತ ಭಕ್ತರಿಂದಲೇ ಆಗ್ತಕ್ಕಂಥವು. ಅದರಿಂದ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಇನ್ನೂ ಹೆಚ್ಚು ಹೆಚ್ಚಾಗಬೇಕಂದ್ರೆ ಭಕ್ತರ ಸಹಕಾರ, ಒಂದು ದೇಣಿಗೆ ಕಾಣಿಕೆ ಗಳು ಈ ಸ್ವಾಮಿಯ ಸನ್ನಿಧಿಗೆ ಸಲ್ಲಬೇಕು ಅಂತ ಹೇಳಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಹ್ಞೂ, ಅಲ್ಲೊಂದು ಮ್ಯಾಪ್ ಹಾಕಿದ್ರಲ್ರ, ಅದೇನು ರೀ ಅದು?
ಈ ಒಂದು ಇನ್ನೂ ನಾವು ಏನು ಮೂಲಭೂತವಾಗಿ ಹೇಳೋದು ಬಿಟ್ವಿ ಅಂದರೆ, ಈ ಆಂಜನೇಯ ಸ್ವಾಮಿಯನ್ನ ಮೂರು ಆಂಜನೇಯ ಸ್ವಾಮಿಗಳನ್ನು ದರ್ಶನ ಮಾಡ್ತಾರೆ. ಅಂದರೆ ಯಾವ್ಯಾವರು ಅಂದರೆ ಮೊದಲಿಗೆ ಶಿಕಾರಿಪುರದಲ್ಲಿರ್ತಕ್ಕಂಥ ಹುಚ್ಚರಾಯ ಭ್ರಾಂತೇಶ ಅಂತ ಹೇಳಿ, ಆ ಹುಚ್ಚರಾಯ ಭ್ರಾಂತೇಶ ಸ್ವಾಮಿಯನ್ನ ದರ್ಶನವನ್ನು ಮಾಡಿ, ತದನಂತರ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನಲ್ಲಿರ್ತಕ್ಕಂಥ ಕದಲಮುಂಡರಗಿ ಗ್ರಾಮದ ಶ್ರೀ ಕಾಂತೇಶ ಮಾಂತೇಶ ಅಂತ ಆತನನ್ನು ಕರೀತಾರೆ. ಆ ಒಂದು ಕಾಂತೇಶನನ್ನು ದರ್ಶನವನ್ನು ಮಾಡಿ, ತದನಂತರ ಈ ಮೂರನೇದಾಗಿ ಈ ಸಾತೇನಹಳ್ಳಿ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಶಾಂತೇಶ ಮೂರ್ತಿಯ ಒಂದು ದರ್ಶನವನ್ನು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಈ ಮೂವರಲ್ಲಿಯೂ ಸಾಲಿಗ್ರಾಮವನ್ನು ಅಳವಡಿಸಿದ್ದಾರೆ ಅಂದು ಪ್ರತಿಷ್ಠಾಪನೆ ಮಾಡುವಾಗ. ಅಂದರೆ ಶಿಕಾರಿಪುರದಲ್ಲಿರ್ತಕ್ಕಂಥ ಭ್ರಾಂತೇಶನಿಗೆ ಮೂಗಿನಲ್ಲಿ ಸಾಲಿಗ್ರಾಮವನ್ನು ಅಳವಡಿಸಿದ್ರಿಂದ ಮೊದಲನೆಯದಾಗಿ ಆತನ ದರ್ಶನವನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ಸಿಟ್ಟನ್ನು ಹುಚ್ಚನ್ನು ಆತನಲ್ಲಿ ಬಿಟ್ಟು ಬರಬೇಕು. ತದನಂತರ ಕದರಮುಂಡಲಗಿಯಲ್ಲಿರ್ತಕ್ಕಂಥ ಕಾಂತೇಶ ಸ್ವಾಮಿಯ ದರ್ಶನಕ್ಕಾಗಿ ಹೋಗಿ ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ಅವಗುಣಗಳನ್ನು, ಕೆಟ್ಟ ಚಟಗಳನ್ನು ಎಲ್ಲವನ್ನ ಆತನಲ್ಲಿ ಬಿಟ್ಟು ನಮಗೆ ಕಾಂತಿ ಆತ ತೆಗೆದುಕೊಂಡು ನಮಗೆ ಕಾಂತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾನೆ ಎಂಬ ಒಂದು ಉಲ್ಲೇಖ ಇದೆ. ಆದ್ದರಿಂದ ಆತನ ಒಂದು ದರ್ಶನವನ್ನು ನಾವು ಎರಡನೆಯದಾಗಿ ಮಾಡಬೇಕು. ತದನಂತರ ಸಾತೇನಹಳ್ಳಿಗೆ ಬಂದು ಈ ಸಾತೇನಹಳ್ಳಿಯ ಶ್ರೀ ಶಾಂತೇಶ ಸ್ವಾಮಿಯನ್ನ ದರ್ಶನ ಮಾಡುವುದರಿಂದ ಆತನಿಗೆ ನೆತ್ತಿ ತಲೆಯಲ್ಲಿ ಸಾಲಿಗ್ರಾಮವನ್ನು ಹಾಕಿದ್ದಾರೆ. ಆತನ ದರ್ಶನ ಮಾಡಿದರೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಅವಗುಣಗಳನ್ನು, ಸಿಟ್ಟು, ಹುಚ್ಚನ್ನು ಎಲ್ಲವನ್ನ ಹೋಗಲಾಡಿಸಿ ಶಾಂತರಾಗಿ ಹೋಗ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡ್ತಾನೆ. ಆದ್ದರಿಂದ ಈ ಬಂದು ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಗುರುತಾಗೋದಕ್ಕಾಗಿ ಮ್ಯಾಪನ್ನು ಹಾಕಿದ್ದಾರೆ.
ಹೇಳ್ರಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ರಿ ಅಲ್ಲಿ.
ಈಗ ಇದನ್ನು ಏನು ಹೇಳ್ಬೇಕು ಅಂದರೆ, ಈಗ ಇದು NH 4ನಿಂದ ಸಾತೇನಹಳ್ಳಿ ಸುಮಾರು ಈ 35 ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಹಾವೇರಿಯಿಂದ 35 ಕಿಲೋಮೀಟರ್ ಇದೆ. ಈ ಕಡೆ ರಾಣೆಬೆನ್ನೂರಿಂದ ಆದರೆ ಸುಮಾರು 50 ಕಿಲೋಮೀಟರ್ ಇದೆ. ಈ ಕಡೆ ಶಿಕಾರಿಪುರದಿಂದ 50 ಕಿಲೋಮೀಟರ್ ಇದೆ ಈ ಸಾತೇನಹಳ್ಳಿ. ಅಂದರೆ ಈಗ ಹಾವೇರಿಯಿಂದ ಬರ್ತಕ್ಕಂಥವ್ರು ಚಿಕ್ಕಬಾಸೂರು, ಕಬ್ಬೂರು, ಗೋರಾಪುರ, ಚಿಕ್ಕಬಾಸೂರು, ಸಾತೇನಹಳ್ಳಿ ಬರ್ಬೋದು, ಚಿಕ್ಕೇರಿ ರೋಡು. ಹಾಗೆ ಈ ಕಡೆ ಇದ್ರ ರಾಣೆಬೆನ್ನೂರು ಕಡೆಯಿಂದ ಬರ್ತಕ್ಕಂಥವ್ರು ಇದ್ರೆ ರಾಣೆಬೆನ್ನೂರು, ಹಲಿಗೇರಿ, ಹಂಸಬಾವಿ, ಕೋಡ ಹಂಸಬಾವಿ ಮೇಲೆ ಬರ್ಬೋದು. ಇಲ್ಲ ರಾಣೆಬೆನ್ನೂರಿಂದ ಕದರಮಂಡಲಗಿ, ಕದರಮಂಡಲಗಿಂದ ತಡಸ, ಹಂಸಬಾವಿ ಮಾರ್ಗವಾಗಿ ಸಾತೇನಹಳ್ಳಿ ಬರ್ಬೋದು. ಅಂದರೆ ಇಲ್ಲಿಂದ ಒಂದು 28 ಕಿಲೋಮೀಟರ್ ಆಗುತ್ತೆ ಕದರಮಂಡಲಗಿ. ನೆಕ್ಸ್ಟು ಶಿಕಾರಿಪುರದಿಂದ ಬರ್ತಕ್ಕಂಥವ್ರು ಸಹಿತ ಅಥವಾ ಸಾತೇನಹಳ್ಳಿಯಿಂದ ಶಿಕಾರಿಪುರಕ್ಕೆ ಹೋಗ್ತಕ್ಕಂಥವ್ರು ಸಾತೇನಹಳ್ಳಿ, ಚಿಕ್ಕೇರೂರು, ಮಲ್ಲೇನಹಳ್ಳಿ, ಕರ್ನೆಲ್ಲಿ, ಸಿರಾಳಕೊಪ್ಪ ಹಾಗೆ ಶಿಕಾರಿಪುರಕ್ಕೆ ಹೋಗ್ಬೋದು. ಇಲ್ಲಿಂದ 50 ಕಿಲೋಮೀಟರ್ ಆಗುತ್ತೆ.
ಹ್ಞೂ ರೀ.
ಈ ಬಸ್ಸಿನ ಮೂಲಕ ಬರ್ತಕ್ಕಂಥವ್ರು ಯಾರಾದರೂ ಇದ್ರೆ NH 4 ಹಾವೇರಿಯಿಂದನೂ ಬಸ್ಗಳಿರ್ತವೆ. ಈ ಕಡೆ ರಾಣೆಬೆನ್ನೂರಿಂದ ಚಿಕ್ಕೇರೂರಿಗೆ ಇರುತ್ತೆ. ಆ ಕಡೆಯಿಂದ ಬಂದು ಈ ಕಡೆ ಬರಬೇಕು.
ಹಾಂ,
ಚಿಕ್ಕೇರೂರಿಂದ 5 ಕಿಲೋಮೀಟರ್ ಇದೆ, ಹಂಸಮಾವಿಯಿಂದ 5 ಕಿಲೋಮೀಟರ್ ಇದೆ ಸಾತೇನಹಳ್ಳಿ.
ಹೌದನ್ರಿ.
ಹೌದು.
ಬರ್ರಿ, ಆ ತೇರಿನ ಬಗ್ಗೆ ಹೇಳ್ರಿ, ಯಾವಾಗ ಮಾಡಿಸಿದ್ರಿ ಆ ತೇರ?
ಆ ತೇರು ಸರ ಈಗ ಹೇಳಿದ್ವಲ್ಲ, ಹಳೇ ತೇರಿತ್ತು ನಮ್ಮಲ್ಲಿ, ಅದೆಲ್ಲ ಶಿಥಿಲೀಕರಣಗೊಂಡಿತ್ತು, ಅಂದ್ರೆ ಮುರಿದೋಗಿತ್ತು.
ಹ್ಞೂ ರೀ,
ಆದ್ದರಿಂದ ಅದನ್ನು ತೆಗಿಸಿ 2020-21ರಲ್ಲಿ 20ನೇ ಇಸ್ವಿ ಅಂದರೆ ಕೊರೋನಾ ಬಂತಲ್ಲ, ಆ ಸಮಯದಲ್ಲಿ ಈ ತೇರನ್ನ ಹೊಸ ತೇರನ್ನ ನಿರ್ಮಾಣವನ್ನು ಮಾಡಿಸಿತು.
ಹ್ಞೂ ರೀ, ಹ್ಞೂ ರೀ,
ತೇರಿನ ನಿರ್ಮಾಣ ಎಲ್ಲ ಆಗಿದೆ. ಸುಮಾರು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತೇರಿನ ನಿರ್ಮಾಣ ಆಗಿದೆ. ಅದು ಸಹಿತ ಭಕ್ತರು ನೀಡಿರ್ತಕ್ಕಂಥ ದೇಣಿಗೆ ಕಾಣಿಕೆಗಳಿಂದಲೇ ಆಗಿರ್ತಕ್ಕಂಥದ್ದು, ಯಾವುದೇ ಸರ್ಕಾರದ ಅನುದಾನ ಅದು ಇಲ್ಲ.
ಹ್ಞೂ ರೀ.
ನಂತರ ಅದನ್ನು ನಿಲ್ಲಿಸಲಿಕ್ಕೆ ಒಂದು ಅಸ್ತವ್ಯಸ್ತವಿದೆ ಜಾಗೆಯ, ಅದರಿಂದ ಸದ್ಯದಲ್ಲಿ ಈಗ ಅದು ತಡಪಲ್ಲಿನ ಮೂಲಕವಾಗಿ ಮುಚ್ಚಿ ನಿಲ್ಲಿಸಿದ್ದೇವೆ ರಸ್ತೆಯಲ್ಲಿ.
ಹಾಂ ವೀಕ್ಷಕರೇ, ಇದಿಷ್ಟು ಈ ದೇವಸ್ಥಾನದ ಒಂದು ಸಂಪೂರ್ಣ ಮಾಹಿತಿಯಾಗಿತ್ತು. ದಯವಿಟ್ಟು ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ
ಯಾವ್ದು ಸರ್ ನಿಮ್ಮ ಯೂಟ್ಯೂಬ್ ಚಾನಲ್ಲು?
ನಮ್ಮದು Jai shivali Kiran ಅಂತ ಹೇಳ್ರಿ, Jai shivali Kiran ಅಂತ ಹೇಳಿ.
ಹೌದಾ? ಮತ್ತು ಜೈ ಶಿವಾಲಿ ವಿಲಾಕ್ಸ್ ಅಂತ ಐತಲ್ಲ,
ಅದನ್ನು ವ್ಲಾಗ್ಸ್ ಅನ್ನೋದನ್ನು ಈಗ ಜನರು ತಪ್ಪಾಗಿ ಅದೊಂದು ಸ್ವಲ್ಪ ಕರೆಯೋದ್ರಿಂದ ಜನರಿಗೆ ಇದು ಆಗ್ಬಾರ್ದು, ತಪ್ಪು ಇದು ಆಗ್ಬಾರ್ದು ಅಂತ ಹೇಳಿ ಕಿರಣ್ ಅಂತ ಹೇಳಿ ಇಟ್ಕೊಂಡಿವಿ, Kiran ಅಂತ.
ಕಿರಣ್ ಅಂತ ಇಟ್ಕೊಂಡ್ರಾ? Jai Shivali Kiran YouTube channel.
ಹ್ಞೂ ರೀ,
ಎಸ್ ವೀಕ್ಷಕರೇ, ನೀವು ಸಹಿತ ಈ ಒಂದು ಯೂಟ್ಯೂಬ್ ಚಾನಲ್ನ ಹೆಚ್ಚು ಹೆಚ್ಚು ಉನ್ನತ ಮಟ್ಟಕ್ಕೆ ಒಯ್ಯುವುದಕ್ಕಾಗಿ ತಾವುಗಳಿತ ಸಹಿತ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಈ ದೇವಸ್ಥಾನ ಅಂದರೆ ಈ ಸಾತೇನಹಳ್ಳಿಯಲ್ಲಿರ್ತಕ್ಕಂಥ ಇನ್ನೊಂದು ನಡೆದಾಡುವ ಕಲಿಯುಗದ ದೇವರು ಎನಿಸಿಕೊಂಡಿರತಕ್ಕ ಮುಕ್ಕಪ್ಪ ಸ್ವಾಮಿಗಳು ಸಹಿತ ಇಲ್ಲಿ ನೆಲೆಗೊಂಡಿದ್ದಾರೆ 2008ರಿಂದ. ಅವರ ಮಾಹಿತಿಯನ್ನ, ಪವಾಡದ ಮಾಹಿತಿಯನ್ನಾಗಲಿ, ಈ ಸಾತೇನಹಳ್ಳಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳ ಮಾಹಿತಿಯನ್ನಾಗಲಿ, ಶಾಂತೇಶ್ವರ ಸ್ವಾಮಿಯ ಸಂಪೂರ್ಣ ಮಾಹಿತಿಯನ್ನ ಈ ಚಾನಲ್ನಲ್ಲಿ ಈ ಯೂಟ್ಯೂಬರ್ ಹಾಕ್ತಾ ಇರ್ತಾರೆ. ಅದನ್ನೆಲ್ಲ ತಾವೆಲ್ಲ ವೀಕ್ಷಣೆಯನ್ನು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾರೆ.
Thank you ರೀ, thank you.
Okay.